ಸಚಿವ ದಿನೇಶ್ ಗುಂಡೂರಾವ್ ಅವರೊಂದಿಗೆ ಶಾಸಕ ಶ್ರೀನಿವಾಸ್ ಕ್ಷೇತ್ರದ ಸುತ್ತ ಮ್ಯಾರಥಾನ್. ಅಭಿವೃದ್ಧಿಯತ್ತ ದಾಪುಗಾಲು ನೆಲಮಂಗಲ ವಿಧಾನಸಭಾ ಕ್ಷೇತ್ರ. ನಲವತ್ತೆರಡು ಕೋಟಿ ವೆಚ್ಚದ ಬೃಹತ್ ಆಸ್ಪತ್ರೆ ನಿರ್ಮಾಣ, ಒಂದು ತಿಂಗಳಲ್ಲಿ ಅಡಿಗಲ್ಲು. ಕ್ಷೇತ್ರದ ನಾಲ್ಕು ಹೋಬಳಿಗಳ ಆಸ್ಪತ್ರೆಗಳಿಗೆ ಸಚಿವರೊಂದಿಗೆ ಭೇಟಿ, ಸಮಸ್ಯೆ ಪರಿಹಾರಕ್ಕೆ ನೀಲನಕ್ಷೆ. ಹೌದು ವೀಕ್ಷಕರೇ, ಟೀಕೆಗಳು ಸಾಯುತ್ತವೆ, ಸಾಧನೆಗಳು ಉಳಿಯುತ್ತವೆ ಎಂಬ ನಾಡ ನುಡಿಯಂತೆ ಶಾಸಕ ಎನ್ ಶ್ರೀನಿವಾಸ್ ಕೇವಲ ಎರಡು ವರ್ಷದಲ್ಲಿ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಹಾಗೂ ಸಚಿವ ದ್ವಯರನ್ನ ನೆಲಮಂಗಲ ವಿಧಾನಸಭಾ ಕ್ಷೇತ್ರಕ್ಕೆ ಭೇಟಿ ನೀಡಿಸುತ್ತಿರುವುದು ನೋಡಿದ್ರೆ ಮುಂದಿನ ಇಪ್ಪತ್ತೈದು ವರ್ಷಗಳ ಕನಸನ್ನು ಅವರ ಅಧಿಕಾರ ಅವಧಿಯಲ್ಲಿ ಪೂರೈಸುತ್ತಾರೆ ಎಂಬ ಮಾತು ಸಾರ್ವಜನಿಕ ವಲಯದಲ್ಲಿ ಕೇಳಿಬರುತ್ತಿದೆ. ಉದಾಹರಣೆ, ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಭೇಟಿ. ಹೌದು, ತಾಲೂಕಿನ ಆಸ್ಪತ್ರೆಯಲ್ಲಿರುವ ಹಲವು ಸಮಸ್ಯೆ ಅರಿತ ಶಾಸಕರು ಸಚಿವರ ಜೊತೆಗೂಡಿ ನೆಲಮಂಗಲ ವಿಧಾನಸಭಾ ಕ್ಷೇತ್ರದ ಸೋಲೂರು, ಡಾಬಸ್ಪೇಟೆ, ತ್ಯಾಮಗೊಂಡ್ಲು ಆಸ್ಪತ್ರೆಗಳಿಗೆ ಭೇಟಿ ನೀಡಿ ಅಲ್ಲಿರುವ ಸಮಸ್ಯೆಗಳನ್ನ ಸಚಿವರಿಗೆ ತಿಳಿಸುವ ಮೂಲಕ ಶಾಶ್ವತ ಪರಿಹಾರಕ್ಕೆ ಶಾಸಕ ಎನ್ ಶ್ರೀನಿವಾಸ್ ಪಣತೊಟ್ಟಿದ್ದಾರೆ. ಅಲ್ಲದೆ ಸುಮಾರು ನಲವತ್ತೆರಡು ಕೋಟಿ ವೆಚ್ಚದಲ್ಲಿ ಇಡೀ ಕ್ಷೇತ್ರಕ್ಕೆ ಅನುಕೂಲ ಆಗುವ ನಿಟ್ಟಿನಲ್ಲಿ ಸುಸಜ್ಜಿತ ನೂರು ಹಾಸಿಗೆ ಉಳ್ಳ ತಾಲೂಕು ಆಸ್ಪತ್ರೆ ನಿರ್ಮಾಣಕ್ಕೆ ಮುಂದಾಗಿರುವುದು ಕ್ಷೇತ್ರದ ಜನತೆಯ ಮೆಚ್ಚುಗೆಗೆ ಪಾತ್ರವಾಗಿದೆ.
ಅವರ ಕ್ಷೇತ್ರಕ್ಕೆ ಒಂದು ಒಳ್ಳೆಯ ಸುಸಜ್ಜಿತವಾದಂಥ ಆಸ್ಪತ್ರೆ ಬೇಕು ಅಂತ ನನ್ನ ಹತ್ರ ಅವರು ಶಾಸಕರಾಗಿ ಬಹುಶಃ ಪ್ರಥಮ ತಿಂಗಳಲ್ಲೇ ನನಗೆ ಹೇಳಿದ್ರು, ಈ ಥರ ನಮಗೆ ಬೇಕಾಗಿದೆ ಸರ್, ಅಂದರೆ ಮತ್ತು ಅಲ್ಲಿ ವ್ಯವಸ್ಥೆಗಳು ಸರಿ ಇಲ್ಲ ಅಂತ ಹೇಳಿ ಅವರು ನನ್ನ ಮೇಲೆ ಮಾತಾಡಿದಾಗ ನಾನು ಕೂಡ ಖಂಡಿತವಾಗಿ ಮಾಡಿಸೋಣ ಅಂತ ಹೇಳಿ ನಾನು ಮುಖ್ಯಮಂತ್ರಿಯವ್ರ ಹತ್ರ ಮಾತಾಡಿ ಮುಖ್ಯಮಂತ್ರಿಯವರು ಕೂಡ ಅದಕ್ಕೆ ಮಾಡಿ ಅಂತ ಹೇಳಿದ್ರು. ನನಗೆ ಮುಖ್ಯಮಂತ್ರಿಯವರ ಬಜೆಟ್ನಲ್ಲೇ ಅನೌನ್ಸ್ ಮಾಡಿಬಿಟ್ರು, ಈ ಥರ ನಾವು ಇಲ್ಲಿಗೆ ಒಂದು ಆಸ್ಪತ್ರೆ ಕೊಡ್ತೀವಿ ಅಂತ. ಈಗೆಲ್ಲ ಟೆಂಡರ್ ಎಲ್ಲ ಕರೆದಾಗೋಗಿದೆ. ಏನಾಗಿದೆ, ಸ್ವಲ್ಪ ಸ್ಥಳ ಪ ಎಲ್ಲಿ ಮಾಡಬೇಕು ಅಂತ ಒಂದು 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 ವಿಚಾರ ಇತ್ತು. ಇವತ್ತು ನಾನು ಇಲ್ಲಿಗೆ ಬಂದು ನೋಡಿದ್ದೇನೆ. ಬಹುಶಃ ಇದಕ್ಕೆ ಭಾಳ ಒಳ್ಳೆಯ ಸ್ಥಳವನ್ನು ಹುಡುಕಿದ್ದಾರೆ. ನಾನು ಅದಕ್ಕೆ ಶಾ ನನ್ನ ಶಾಸಕರಿಗೆ ನನ್ನ ಧನ್ಯವಾದ ಅರ್ಪಿಸ್ತಾ ಇದ್ದೀನಿ. ಒಳ್ಳೆಯ ಸ್ಥಳ ಹುಡುಕಿದ್ದಾರೆ. ಅದು ಇನ್ನು ಸ್ವಲ್ಪ ನಮ್ಗೆ ಜಾಗ ಬೇಕು. ಈಗೀಗ ಅವರು ಎರಡು ಎಕರೆ ಮೂವತ್ತು ಗುಂಟೆ ಇಲ್ಲಿ ಕೊಟ್ಟಿದ್ದಾರೆ. ಇನ್ನೂ ಒಂದು ಎರಡು ಎಕರೆ ನಮಗೆ ಬೇಕಾಗ್ತದೆ. ಅದನ್ನು ಕೂಡ ನಾನು ಮಾಡಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಅದರಿಂದ ನಾನು ಈಗ ನಮ್ಮ ಚೀಫ್ ಇಂಜಿನಿಯರು, ಇಂಜಿನಿಯರ್ಸ್ ಎಲ್ಲ ಬಂದಿದ್ದರು. ಕೂಡಲೇ ಈ ಒಂದು ನಕ್ಷೆಯ ಪ್ರಕಾರ ಅವರು ಒಂದು ಎಲ್ಲ ತಯಾರು ಮಾಡಿ ಸೂಕ್ತವಾದಂಥ ಒಂದು ಸ್ಥಳವನ್ನೇ ಅವರು ನಮಗೆ ಆಯ್ಕೆ ಮಾಡಿಕೊಟ್ಟಿದ್ದಾರೆ.
ಸರ್, ಒಂದ್ ಕಡೆ ಯೋಜನೆಯನ್ನ ಇಟ್ಕೊಂಡು ಮೂವ್ ಮಾಡ್ತಿದ್ದಾರೆ. ಅದು ಸರ್ಕಾರ ಇದು ಇವ್ರ ಬೆನ್ನಿ- ಬೆನ್ನಿಗೆ ನಿಲ್ಲುತ್ತಾ?
ನೋಡಿ, ಈಗ ನಿಂತಿರೋದಕ್ಕಾಗಿದೆ.
ನಿಂತಿರೋದಕ್ಕೆ ಆದೇಶ ಮಾಡೋದಲ್ಲ.
ಯಾಕೆಂದ್ರೆ ನಿರಾಸೆ ಆಗಿದೆ ಸರ್.
ಇದಕ್ಕೆ ಅಗತ್ಯ ಇದು ಇದಕ್ಕೆ ಇದಕ್ಕೆ ಅಗತ್ಯ ಇರುವಂಥ ಸಲಕರಣೆಗಳು ಕೂಡ ನಾವು ನಾವು ಕೊಡಿಸ್ತಾ ಇದ್ದೀವಿ.
ಹಾಗಾಗಿ
ಅಗತ್ಯ ಇರುವಂಥ ಏನು ಮಾನವ ಸಂಪನ್ಮೂಲ ಅದನ್ನು ಕೂಡ ಕೊಡ್ತಾ ಇದ್ದೀವಿ. ಮತ್ತು ಇದು ಇಪ್ಪತ್ನಾಲ್ಕು ಗಂಟೆ ನಡಿಬೇಕಿದು, ಹಗಲು ರಾತ್ರಿ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಈ ಆಸ್ಪತ್ರೆ ನಡಿಬೇಕು. ಆ ಥರ ನಾವು ಮಾಡಿಸ್ತೀವಿ. ಅದಕ್ಕೆ ಅಲ್ಲಿ ನೋಡಿ, ಈ ಥರ ಎಲ್ಲ ಕಟ್ಬಿಟ್ಟು ಏನು ಎಕ್ವಿಪ್ಮೆಂಟ್ ಇಲ್ಲ, ಎಚ್ ಆರ್ ಇಲ್ಲ, ಏನು ಇಲ್ದೇನೆ ಮಾಡಿಬಿಟ್ರೆ ಇದೇ ಪರಿಸ್ಥಿತಿ ಆಗೋದು. ಅದಕ್ಕೆ ನಮ್ಮ ಅಧಿಕಾರಿಗಳಿಗೆ ಹೇಳಿದ, ಕಮಿಷನರ್ಗೂ ಮಾತಾಡಿದ್ದೀನಿ, ಕೂಡಲೇ ಚೆಕಪ್ ಮಾಡಿ. ಅದು ಯಾಕಂದರೆ ಈಗ ಎಚ್ ಆರ್ ಬೇಕು ಅಂತ ಹೇಳಿದ್ರೆ ಎಫ್ ಡಿ ಕಳಿಸ್ಬೇಕು ನಾವು, ಆರ್ಥಿಕ ಇಲಾಖೆಯಿಂದ ಪೋಸ್ಟ್ ಸ್ಯಾಂಕ್ಷನ್ ಆಗಬೇಕು. ಅದೆಲ್ಲ ಸ್ವಲ್ಪ ಅದು
ಹಿಂದಿನ ಸರ್ಕಾರ
ಹೌದು ಸರ್, ಯಾಕೆಂದ್ರೆ ವೈದ್ಯರಾಗಿದ್ದರು ಕೂಡ.
ಅದು ಅಂದ್ರೆ ಒಂದು ವೈಜ್ಞಾನಿಕವಾಗಿ ಮ- ವೈಜ್ಞಾನಿಕವಾಗಿ ಮಾಡಬೇಕು. ಏನೇ ಮಾಡಿದ್ರು ಕೂಡ ಕೇವಲ ಒಂದು ಉದ್ಘಾಟನೆ ಮಾಡಿಬಿಟ್ಟು ಬಿಲ್ಡಿಂಗ್ ಉಪಯೋಗ ಮಾಡದೆ ಹೋದ್ರೆ ಇದು ಆ, ಅಂತಿಮವಾಗಿ ಏನು ದುಂದು ವೆಚ್ಚ ಆಯಿತು ಮತ್ತು ಇದರಿಂದ ಏನು ಜನರಿಗೂ ಪ್ರಯೋಜನ ಆಗಲಿಲ್ಲ. ಅದಕ್ಕೋಸ್ಕರ ಈ ಥರ ಮಾಡಬಾರ್ದು. ಎಲ್ಲ ಕೂತ್ಕೊಂಡು ಎಲ್ಲ ಸ್ಯಾಂಕ್ಷನ್ ಮಾಡಿ ಅಪ್ರೂವ್ ಮಾಡಿ ಅಪ್ರೂವಲ್ ತಗೊಳ್ಬೇಕೆ ಹೊರತು ಯಾವುದೋ ಒಂದು ಎಲೆಕ್ಷನ್ಗೋಸ್ಕರ ಮಾಡಬಾರ್ದು. ಆದರೂ ಕೂಡ ಆಗೋಗಿರೋದು ಆಗೋಗಿದೆ. ಮುಂದೆ ಅದನ್ನು ಸರಿಪಡಿಸ್ತಕ್ಕಂಥದ್ದಕ್ಕೆ ನಾನು ಈಗ ಪ್ರಸ್ತಾವನೆ ನಮ್ಮ ನನ್ನ ಮುಂದೆ ಕಳಿಸ್ತೀನಿ. ಶಾಸಕರು ಹೋಗಿ ಸ್ವಲ್ಪ ಒತ್ತಡ ಹಾಕ್ಲಿ ಆರ್ಥಿಕ ಇಲಾಖೆಯಲ್ಲಿ, ಯಾಕಂದರೆ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಸ್ಯಾಂಕ್ಷನ್ ಮಾಡಬೇಕು ಪೋಸ್ಟ್ಗಳು.
ಹೌದು ಹೌದು ಸರ್.
ಎಕ್ವಿಪ್ಮೆಂಟ್ ನಾನು ಬೇಕಾದ್ರೆ ಕೊಡಿಸ್ಬಿಡ್ತೀನಿ ಹೇಗೋ ಮಾಡಿ, ಆದರೆ ನಮಗೆ ಅಲ್ಲಿ ಸಿಬ್ಬಂದಿ ಬೇಕು. ಅದನ್ನು ಖಂಡಿತ ನಾನು ಅದನ್ನು ಮೂವ್ ಮಾಡ್ತೀನಿ.
ಸರ್, ಅಪಘಾತ ಹೆಚ್ಚಾಗಿ.
ನೋಡೋಣ, ಅದ್ರ ಬಗ್ಗೆ ನಾನು ಪರಿಶೀಲನೆ ಮಾಡ್ತೀನಿ. ಹಾಂ.